Hi, good morning. So ಬೆಳಗ್ಗೆ ಬೆಳಗ್ಗೆನೇ ಕರೆಂಟ್ ಇಲ್ಲ, ಅಂದರೆ ನೈಟಿಂದನೂ ಫುಲ್ ಕರೆಂಟ್ ಇಲ್ಲ. ಮಳೆ ತುಂಬ ಇದ್ದಿದ್ದ ಕಾರಣ ಕರೆಂಟೇ ಕೊಟ್ಟಿರಲಿಲ್ಲ. ಹಾಗಾಗಿ ರೆಸಿಪಿ ಶೂಟ್ ಮಾಡೋಣ ಅಂದ್ಕೊಂಡೆ. ಸೊ ಕರೆಂಟ್ ಇಲ್ಲ ಅಂದರೆ ನಮ್ಮ ಕಿಚನಲ್ಲಿ ಅಷ್ಟು ಬೆಳಕಿರೋದಿಲ್ಲ, ಹಾಗಾಗಿ ರೆಸಿಪಿ ಎಲ್ಲ ಶೂಟ್ ಮಾಡೋಕ್ಕಾಗಿಲ್ಲ. ಹೇಗೋ ಖಾರ ಪೊಂಗಲ್ ಮಾಡಿದೆ ತಿಂಡಿಗೆ. ಸೊ ಮಕ್ಕಳೆಲ್ಲ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಬಂದರು. ಹಾಗೆ ಸ್ವಲ್ಪ ಎರಡು ಕ್ಯಾಟ್ ತೊಗೊಂಡು ಬಂದಿದ್ರಲ್ಲ, ಸೊ ಅದು ದಿವಾನ್ ಕವರು ಮತ್ತು ಟವಲ್ಸ್ ಎಲ್ಲ ಗಲೀಜು ಮಾಡಿಬಿಟ್ಟಿದೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾನು ಇದೇ ಕಾರಣಕ್ಕೆ ಪ್ರಾಣಿಗಳು ಮನೇಲಿ ಸಾಕೋದಕ್ಕೆ ಇಷ್ಟಪಡೋದು. ತಿಂಡಿಗೆ ಖಾರ ಪೊಂಗಲ್ ಮಾಡಿದ್ದೆ, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ಸೊ ಇದ್ರ ಕಾಂಬಿನೇಷನ್ ಚಟ್ನಿ ಮಾಡೋಕ್ಕಾಗಿಲ್ಲ, ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ಟು. ತಿಂಡಿ ಎಲ್ಲ ಆಯಿತು. ಸೊ ಇನ್ನೇನು ತಿನ್ಬೇಕು ಆ ಟೈಮಲ್ಲಿ ಕರೆಂಟ್ ಕೊಟ್ಟರು. ಹಾಗೆ ನಾನು ಮನೇಲೇ ಉಪ್ಪಿನಕಾಯಿನ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಕಾಂಬಿನೇಷನಾಗಿ ತಿಂತಾಯಿದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳ್ಬೋದು. ಇದು ಮಾವಿನ ಹಣ್ಣು ನಮ್ಮ ತೋಟದಲ್ಲಿ ತೊಗೊಂಡು ಬಂದಿರೋದು, ಸಿಕ್ಕಾಪಟ್ಟೆ ಸ್ವೀಟಾಗಿದೆ ಮ್ಯಾಂಗೋ ಮಾತ್ರ. ಇನ್ನೂ ಸ್ವಲ್ಪ ಹಣ್ಣಾಗಬೇಕು, ಹಣ್ಣಾಗಿದ್ದು ಹಣ್ಣಾಗಿದ್ದು ಮ್ಯಾಂಗೋಸ್ ಎಲ್ಲ ಖಾಲಿ ಮಾಡ್ತಾಯಿದ್ದೀವಿ. ಹಾಗೆ ಬೆಳಗ್ಗೆ ತಿಂಡಿ ತಿನ್ನೋಷ್ಟ್ರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿದೆ. ಸೊ ಊರಿಗೆ ಹೋಗಬೇಕಿತ್ತು. ಊರಲ್ಲಿ ಜಾತ್ರೆ ಮಾಡ್ತಾರೆ. ಜಾತ್ರೆ ಅಂದರೆ ನಮ್ಮೂರೆಲ್ಲ ಸೇರಿ baliyara ಮಾಡ್ತಾರೆ ಚೌಡೇಶ್ವರಿ ದೇವಿಗೆ. ಸೊ ಅಮ್ಮ ಹೇಳಿದ್ರಲ್ವಾ, ಹೋಗ್ಬೇಕಾಗಿತ್ತು. ಅಷ್ಟರಲ್ಲಿ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಹೋಗೋಣ ಅಂತೇಳ್ಬಿಟ್ಟು ಕೆಲಸ ಎಲ್ಲ ಮುಗ್ದಿತ್ತು. ಇನ್ನೇನಿದ್ರು ಸ್ನಾನ ಮಾಡಿ ರೆಡಿ ಆಗೋದಷ್ಟೇ.
Hi friends, welcome back to my channel. So ಊರಿಗೆ ಹೊರಟಿದ್ದೀವಿ, ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ.
ಈ ಒಂದು ಆದಿವಾಸಿ ಹರ್ಬಲ್ ಹೇರ್ ಆಯಿಲ್ ಅನ್ನ ಬಳಸೋದಕ್ಕೆ ಸಾಧ್ಯ ಆಗುತ್ತೆ.
ಚಿನ್ನು, ಕಾಪಿರೈಟ್ ಸೌಂಡ್ ಬೀಳುತ್ತೆ.
ಇದರಲ್ಲಿ ಪ್ರಮುಖವಾಗಿ.
ಎಲ್ಲ ಕೆಲಸ ಮುಗಿಸಿ ರೆಡಿನೂ ಆಯಿತು, ದೇವ್ರ ಪೂಜೆನೂ ಆಗಿದೆ.
ಎಲ್ಲ ಮುಗಿಸಿ ಆಯಿತು.
ಅಮ್ಮ, ಇದ್ರ ಮೇಲೆ ಏನು ಅದು ಮಾಡೋ ಡಾಬ್ ಐತೆ, ಮಷಿನ್ ಐತೆ.
ಏನಿದೆ?
ಡಾಬ್.
ಇಷ್ಟು ಬಟ್ಟೆಗಳ ರಾಶಿ ಬಂದಮೇಲೆ ಇವೆಲ್ಲ ಮಡಚ್ಬೇಕು. ಕೃತಿಕಾ ಇವತ್ತು ಊರಿಗೆ ಹೋಗ್ತಾ ಇದ್ದಾಳೆ, ಬಾಯ್ ಮಾಡು.
ಬಾಯ್.
ಬಾಯ್.
ಅಮ್ಮ, ಇದು ಅದು ಇಲ್ಲ ನೋಡಪ್ಪ.
ಲಗೇಜ್ ಎಲ್ಲ ಪ್ಯಾಕ್.
ಉತ್ರೋದ್ರ.
ಎಲ್ಲಿ ಏನಿಲ್ಲ ಬಿಡು, ಪ್ರೆಸ್ ಆಗಿದೆ, ಪ್ರೆಸ್ ಆಗಿದೆ ಬಿಡು.
ಹಸ್ಬೆಂಡ್ನ ಕೇಳ್ತಿದ್ದೆ, ಒಂದು ವಾರದಿಂದ ನನಗೆ ಬಳೆ ಹಾಕಿಸ್ಕೋಬೇಕು ಅಂತ ಆಸೆ ಆಗಿದೆ, ಪ್ಲೀಸ್ ಬಳೆ ಹಾಕ್ಸಿ ಅಂತ. ನಾನೇ ಹಾಕಿಸ್ಕೋಬೋದು, ಆದರೂ ಹಸ್ಬೆಂಡ್ ಹಾಕ್ಸೋದು ಇನ್ನೂ ತುಂಬಾ ಖುಷಿ ಕೊಡುತ್ತೆ. ಕೇಳ್ತಿದ್ನಲ್ವಾ, ಸೊ ಒಂದು ವಾರದಿಂದ ಅವ್ರು ಫ್ರೀ ಇದ್ದರೆ ನಾನು ಫ್ರೀ ಇರ್ತಾ ಇರಲಿಲ್ಲ, ನಾನು ಫ್ರೀ ಇದ್ದರೆ ಅವ್ರು ಫ್ರೀ ಇರ್ತಾ ಇರಲಿಲ್ಲ. ಸೊ ಇವತ್ತು ಹೆಂಗೂ ಊರಿಗೆ ಹೋಗ್ಬೇಕಲ್ವ, ಬಳೆ ಹಾಕಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಬಳೆ ಹಾಕಿಸ್ತಾ ಇದ್ದಾರೆ, ಗ್ರೀನ್ ಕಲರ್ ಹಾಕಿಸ್ಕೊತಾ ಇದ್ದೀನಿ.
ನನ್ನ ಮದುವೆಯಲ್ಲಿ ಇದೇ ರೀತಿಯೇ ನಾನು ತೊಡ್ಸ್ಕೊಂಡಿದ್ದು. ಅಂದರೆ ರೋಡ್ ಸೈಡಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಬಳೆಯವ್ರನ್ನ ಕರೆಸಿ ಬಳೆ ಎಲ್ಲ ಏನು ಹಾಕ್ಸಿರ್ಲಿಲ್ಲ, ರೋಡ್ ಸೈಡಲ್ಲಿ ತೊಡ್ಸ್ಕೊಂಡಿದ್ದೆ. ಅದೊಂದು ಬೇಜಾರು ನನಗಷ್ಟೇ, ಎಲ್ಲರಿಗೂ ಮನೆ ಹತ್ರ ಕರೆಸಿ ಹಾಕ್ತಾರೆ, ನನಗೆ ಹಾಕ್ಲಿಲ್ವಲ್ಲ ಅಂತೇಳಿ. ಹಾಗೆ ಬಳೆ ಹಾಕಿಸ್ಕೋಬೇಕಾದ್ರೆ ತುಂಬ ಚಿಕ್ಕ ಸೈಜ್ ಹಾಕ್ತಿದ್ರು. ನಾನು ಹೇಳ್ತಾನೆ ಇದ್ದೀನಿ, ಸ್ವಲ್ಪ ದೊಡ್ಡ ಸೈಜ್ ಹಾಕಿ ನಾನು ತೆಗೆದಿಟ್ಬಿಡ್ತೀನಿ, ತುಂಬ ಹೊತ್ತು ಇರಿಸ್ಕೊಳಲ್ಲ ಅಂತೇಳಿ. ಸೊ ಅವ್ರು ಚಿಕ್ಕ ಸೈಜೇ ಹಾಕ್ತಿದ್ರು, ಕೈ ನಿಜವಾಗ್ಲೂ ತುಂಬ ಕಟ್ಟಾಗ್ಬಿಡ್ತು, ಬ್ಲೀಡಿಂಗ್ ತುಂಬಾ ಆಯಿತು. ಹಾಗೆ ಹೇಗೆ ಕಾಣ್ತಿದೆ ನನ್ನ ಬಳೆಗಳು ನೋಡಿ, ಎಷ್ಟುದ್ದ ಕಟ್ಟಾಗ್ಬಿಟ್ಟಿತ್ತು ಗೊತ್ತಾ, ಬ್ಲೀಡಿಂಗ್ ಅಂತೂ ನಿಂತೇ ಇರಲಿಲ್ಲ ತುಂಬ ಹೊತ್ತು.
ಇವತ್ತು ಹೋಗ್ತಾ ಇದ್ದೀವಿ.
ಸೊ ಊರಿಗೆ ಬಂದ್ವಿ. ಊರಿಗೆ ಬರೋ ವೀಡಿಯೋ ಮಾಡೋದಕ್ಕಾಗಿಲ್ಲ. ಟೂ ವೀಲರ್ ತೊಗೊಂಡು ಬಂದಿದ್ವಿ, ಹಸ್ಬೆಂಡ್ ಒಂದು ನಾನೊಂದು ಇಬ್ಬರು ಟೂ ವೀಲರ್ ತೊಗೊಂಡು ಬಂದಿದ್ವಿ. ಸೊ ಬೆಕ್ಕು ಬೇರೆ ಹಿಡ್ಕೊಂಡು ಬಂದಿದ್ರಲ್ಲ ಊರಿಗೆ, ಅದನ್ನು ಮತ್ತೆ ರಿಟರ್ನ್ ತೊಗೊಂಬರ್ಬೇಕು ಅಂತೇಳಿ ಬೆಕ್ಕನ್ನ ಹಿಡ್ಕೊಂಡಿದ್ಲು ಚಿನ್ನು. ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಅದೇ ಶೇಕ್ ಆಗ್ತಿತ್ತು. ಹಾಗಾಗಿ ಮಮ್ಮಿ ನೆಕ್ಸ್ಟ್ ಬರಬೇಕಾದ್ರೆ ವೀಡಿಯೋ ಮಾಡ್ತೀನಿ ನಡೀರಿ ಅಂತೇಳ್ಬಿಟ್ಟು ನಾನು ನಮ್ಮ ಚಿನ್ನು ಒಂದು ಗಾಡಿಯಲ್ಲಿ ಬಂದ್ವಿ, ಹಸ್ಬೆಂಡು ಮತ್ತು ಕೃತಿಕಾ ವೈಶು ಒಂದು ಗಾಡಿಯಲ್ಲಿ ಬಂದರು. ಸೊ ಹಾಗಾಗಿ ಊರಿಗೆ ಬರೋ ವೀಡಿಯೋನ ಮಾಡಲಿಲ್ಲ ಅಷ್ಟೇ. ಮಕ್ಕಳಿಗೆ ಇಲ್ಲಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ ಆಟಾಡೋಕ್ಕೆ, ತುಂಬ ದೊಡ್ಡ ಸ್ಪೇಸ್ ಇದೆ ಅಮ್ಮ ಮನೆ ಹತ್ರ. ಹಾಗಾಗಿ ಸಖತ್ತು ಫ್ರೀ ಬರ್ಡ್ ಥರ ಆಟ ಆಡ್ಕೊಂಡಿರ್ತಾರೆ. ನಮ್ಮದೆಲ್ಲ ಬಾಡಿಗೆ ಮನೆ, ಚಿಕ್ಕ ಚಿಕ್ಕ ಮನೆಗಳು, ಅಷ್ಟು ಸ್ಪೇಸ್ ಇಲ್ಲ, ಆಟಾಡೋಕ್ಕೆ ಫ್ರೀಡಮ್ ಇಲ್ಲ ಮೇಯ್ನ್ ಅವ್ರಿಗೆ ಅಂತ ಹೇಳ್ಬೋದು. ಇಲ್ಲಂತೂ ಫುಲ್ಲು ಖುಷಿ, ಫುಲ್ ಬಿಂದಾಸಾಗಿ ಎಂಜಾಯ್ ಮಾಡ್ತಾರೆ ಇವರು. ಇವರು ನಮ್ಮ ಅಜ್ಜಿ, ನಮ್ಮಮ್ಮ ಅವರ ಅಮ್ಮ, ಇವರೇ ನಮ್ಮನ್ನು ಸಾಕಿದ್ದು.
ಗೋಬಿ ತಗೊಂಡ್ರಾ? ಮಸಾಲ ಪುರಿ ನಂಗೆ ಬೇಡ, ನಾನು ಸಮೋಸ ಏನಾದ್ರು ತಗೊಂತೀನಿ.
ಹಾಗೆ ಮನೆಗೆ ಬಂದು ತುಂಬ ಹೊತ್ತಾಗಿತ್ತು, ಹೊಟ್ಟೆ ಹಶ್ವಾಗ್ತಿತ್ತು. ಸೊ ಹೊರಗಡೆ ಏನಾದರೂ ತಿನ್ಕೊಂಡು ಬಂದುಬಿಡೋಣ ಅಂತೇಳಿ ನಾನು, ನನ್ನ ತಂಗಿ ಮತ್ತು ನಮ್ಮ ಅಕ್ಕ ಬಂದ್ವಿ. ಧನಿಯಾ ಪುಡಿ ಬೇರೆ ಹಾಕಿಸ್ಕೋಬೇಕಾಗಿತ್ತು, ಅಮ್ಮ ಊರಲ್ಲಿ ಕರೆಂಟ್ ಇರಲಿಲ್ಲ ಅಂತೇಳಿ ಪಕ್ಕದೂರಿಗೆ ಬಂದಿದ್ವಿ. ಹಾಗೆ ಚಾಟ್ಸ್ ಏನಾದ್ರು ತಿನ್ಕೊಂಡೋಗೋಣ ಲೈಟಾಗಿ ಅಂತೇಳಿ. ನನಗಿಲ್ಲಿ ಮಸಾಲ ಸಮೋಸ ತುಂಬಾ ಇಷ್ಟ ಆಯಿತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ಫೇವ್ರೇಟ್ ಆಯಿತು ಅಂತ ಹೇಳ್ಬೋದು. ಹಾಗೆ ಗೋಬಿ ಒಂದು ಪ್ಲೇಟ್ ತೊಗೊಂಡು ತಿಂದ್ವಿ, ಹೊಟ್ಟೆ ಅಂತೂ ಫುಲ್ ಆಯಿತು. ಇನ್ನು ನೈಟ್ ಊಟಕ್ಕೆ ಏನೂ ಬೇಕಾಗಿಲ್ಲ ಅಂತ ಅನ್ನಿಸ್ತು ನಮಗೆ. ಹಾಗೆ ಅಲ್ಲಿ ಚಾಟ್ಸ್ ತಿಂತಾ ನಮ್ಮ ಊರಿನವರು ಸ್ವಲ್ಪ ಜನ ಬಂದಿದ್ರಲ್ವ, ಅವರೆಲ್ಲ ಮಾತಾಡಿಸ್ತಾ ಇದ್ರು, ಸಖತ್ ಖುಷಿ ಆಯಿತು. ತುಂಬ ದಿನಗಳಾಗಿತ್ತು ಅವ್ರನ್ನೆಲ್ಲ ಮೀಟಾಗಿ.
ಲೇ ನೀನು ಹಿಡ್ದಿಲ್ಲಲೇ, ನೀನು ಹಿಡಿಯಲ್ಲೇ, ನಿಜ ಹಿಡಿಯಲ್ಲ. ನೈಟಿ ಹಾಕೊಂಡ್ರೆ ಇವಾಗ ನಾನು ತೋರ್ಸ್ಕೊಳಲ್ಲ ನನ್ನ. ಹಾಯ್ ಅಮ್ರಮ್ಮ, ಹಾಯ್ ಸೈ. ಹಾ ನೀನ್.
ಅನಿ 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 ಪಾಪ ಎಲ್ಲಿ? ಅನಿ ಪಾಪ, ಬುವತಿ ಪಾಪ, ಹಾ ಮಾಡು. ಹಾ ಅನಿ ಪಾಪ.
ನೈಟ್ 1 ಗಂಟೆ ಆಗಿದೆ. ನಮ್ಮ ಮನಿ ಬೇಬಿ ನೋಡಿ ಹೆಂಗೆ ಎದ್ದಿದ್ದಾಳೆ ಅಂತ. ಎಲ್ಲರೂ ಮಲ್ಕೊಂಡಿದ್ದಾರೆ, ಅವ್ರ ಅಮ್ಮನೂ ಮಲಗಿದ್ದಾರೆ, ಅವಳು ಮಾತ್ರ ನಿದ್ದೆ ಮಾಡ್ತಾಯಿಲ್ಲ. ನನಗೆ ಅವಳನ್ನ ನೋಡೋದೇ ಒಂದು ಖುಷಿ. ಹಾಗೆ ನಾವು ಮಲ್ಕೊಂಡಿರಲಿಲ್ಲ. ಸೊ ನೈಟೆಲ್ಲ ಈರುಳ್ಳಿ ಅದೆಲ್ಲ ಬಿಡಿಸಿಟ್ಕೊಂಡು ಬಿಡೋಣ ಅಂಥೇಳಿ ನಾನು, ಅಪ್ಪ, ನಮ್ಮ ಅಜ್ಜಿ 3 ಜನ ಈರುಳ್ಳಿ ಎಲ್ಲ ಬಿಡಿಸಿ ಕಟ್ ಮಾಡಿ ಇಟ್ಕೊಂಡ್ಬಿಡೋಣ, ಬೆಳಗ್ಗೆಗೆ ಅಡುಗೆಗೆ ಬೇಕಲ್ವ ನಾನ್ ವೆಜ್ಜು ಊಟಕ್ಕೆ. ಭಟ್ರಿಗೆ ಯಾರಿಗೂ ಹೇಳಿರಲಿಲ್ಲ, ಎಲ್ಲ ಮನೇಲೇ ಪ್ರಿಪೇರ್ ಮಾಡೋದು ಅಂತೇಳ್ಬಿಟ್ಟು. ನೈಟು ನಾನು ಇಷ್ಟೊತ್ತು ನಿದ್ದೆ ಕೆಟ್ಟಿದ್ದು ನಿಜವಾಗ್ಲೂ ಯಾವತ್ತೂ ಇಲ್ಲ. ಕಣ್ಣು ಫುಲ್ಲು ಉರಿ ಆಗ್ತಿತ್ತು. ಅದರಲ್ಲೂ ನನಗೆ ಕಣ್ಣು ಆಪ್ರೇಷನ್ ಆಗಿರೋ ಕಾರಣ ನನಗೆ ನೈಟ್ ನಿದ್ದೆ ಕೆಟ್ಟರೆ ಆಗಲ್ಲ, ಫುಲ್ ಉರಿ ಬಂದುಬಿಡುತ್ತೆ, ನೋವಾಗ್ಬಿಡುತ್ತೆ ಕಣ್ಣೆಲ್ಲ. ಹಾಗೆ ಅಮ್ಮ ಬೆಳಗ್ಗೆ ಆರತಿ ಎತ್ಕೊಂಡು ಹೋಗ್ಬೇಕಲ್ಲ, ತಂಬಿಟ್ಟೆಲ್ಲ ಈಗಲೇ ರೆಡಿ ಮಾಡಿ ಇಟ್ಬಿಡ್ತಾ ಇದ್ದಾರೆ. ತುಂಬ ಬ್ಯುಸಿ ಇರುತ್ತೆ, ಬೆಳಗ್ಗೆ ಆಗೋದಿಲ್ಲ ಅಂತೇಳಿ. ಕಣ್ಣು ನೋಡ್ಬೋದು, ಈರುಳ್ಳಿ ಬೇರೆ ಕಟ್ ಮಾಡಿದ್ದೆ ಅಲ್ವಾ, ನಿದ್ದೆ ಇಲ್ಲದೆ ಇರೋದಕ್ಕೆ ಮತ್ತು ಅದಕ್ಕೆ ಕಣ್ಣು ಫುಲ್ಲು ದಪ್ಪ ದಪ್ಪ ಆಗಿಬಿಟ್ಟಿದೆ. ಯಾವಾಗಪ್ಪ ಮಲ್ಕೊತೀನಿ ಅಂತ ಅನ್ನಿಸ್ತಿತ್ತು ನನಗಂತೂ. 1:30ಲಿ ಹೋಗಿ ಮಲ್ಕೊಂಡೆ. ಮತ್ತೆ 2:30 3:30ಗೆಲ್ಲನೂ ದೇವ್ರು ಬರ್ತಾಯಿದೆ, ಪೂಜೆ ಕೊಡಬೇಕು ಎದ್ದೇಳು ಅಂತ ಎಬ್ಬರಿಸಿದ್ರು. ಸೊ ದೇವರು ಮಹೇಶ್ವರಮ್ಮ ಮತ್ತು ಚೌಡೇಶ್ವರಮ್ಮ, ಇದು baliyara ಮಾಡ್ತಿರೋದು ಚೌಡೇಶ್ವರಿ ದೇವಿಗೆ. ಸೊ ನಮ್ಮವ್ರು ಮಾತ್ರನೇ ನಾವು baliyara ಮಾಡ್ತಾ ಇರೋದು. ಹಾಗಾಗಿ ಚೌಡೇಶ್ವರಿ ದೇವಿ ಮತ್ತು ಮಹೇಶ್ವರಮ್ಮನ ಕರ್ಕೊಂಡು ಬರ್ತಾಯಿದ್ದಾರೆ ನೋಡಿ. ನನಗೆ ಈ ಥರ ಟ್ಯಾಕ್ಟ್ರಿಯಲ್ಲಿ ತೊಗೊಂಡು ಬರೋದಕ್ಕಿಂತ ಕೈಯಲ್ಲಿ ಹೊತ್ಕೊಂಡು ಬರ್ತಾರಲ್ಲ 4 ಜನ, ಆ ಥರ ತೊಗೊಂಡು ಬಂದರೆ ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಎಷ್ಟು ಆಟ ಆಡಿಸುತ್ತೆ ಆ ದೇವರು ಅಂದರೆ, ಹಿಡ್ಕೊಳಕ್ಕೆ 4 ಜನದ ಕೈಲಿ ನಿಜವಾಗ್ಲೂ ಆಗೋದಿಲ್ಲ, ಅಷ್ಟು ಆಟ ಆಡಿಸುತ್ತೆ. ಈ ಥರದ್ದೆಲ್ಲ ನೋಡಿ ತುಂಬ ವರ್ಷಗಳೇ ಆಯಿತು. ಆ ಥರ ನೋಡೋದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ನೈಟ್ ಎದ್ದು ನೈಟಿಯಲ್ಲೇ ಪೂಜೆ ಕೊಡ್ತಾಯಿದ್ದೀವಿ. ಸೊ ಡ್ರೆಸ್ಸೆಲ್ಲ ಏನು ಚೇಂಜ್ ಮಾಡ್ಕೊಂಡಿರಲಿಲ್ಲ, ಬೆಳಗ್ಗೆ ಆಗೋದಿಲ್ಲ, ತುಂಬ ಗಡಿಬಿಡಿ ಇರುತ್ತೆ, ಪೂಜೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ನಮ್ಮ ಮನೆ ಹತ್ರ ಇರೋರು ಮತ್ತು ನಾವು ಎಲ್ಲನೂ ಪೂಜೆ ಕೊಟ್ಬಿಡ್ತಾಯಿದ್ದೀವಿ. ನೈಟ್ ಆರತಿ ಎಲ್ಲ ಎತ್ಕೊಂಡು ಹೋಗ್ಬೇಕಲ್ವಾ, ಸೊ ಹಾಗೆ ಅಡುಗೆ ಎಲ್ಲ ಮಾಡ್ಕೋಬೇಕು, ನೆಂಟರು ಬರೋಷ್ಟರಲ್ಲಿ ಎಲ್ಲ ರೆಡಿಯಾಗಿರಬೇಕು ಅಂತೇಳ್ಬಿಟ್ಟು ನೈಟೇ ಪೂಜೆ ಕೊಡ್ತಾರೆ. ಅದೂ ಎಲ್ಲರೂ ಅಷ್ಟೇ ನೈಟೇ ಪೂಜೆ ಮಾಡಿಸ್ಬಿಡ್ತಾರೆ ಮೆರವಣಿಗೆ ಬಂದಾಗ, ನಾವು ಒಬ್ಬರೇ ಅಂತ ಏನಿಲ್ಲ.
ನಮ್ಮ ಪುಟ್ಟಿ ವೀಡಿಯೋ ಮಾಡ್ತಾ ಇದ್ದಾಳೆ. ಎಲ್ಲೋದ್ರೂ ವೀಡಿಯೋ ಮಾಡೋಕೆ ಹೇಳ್ತೀಯಲ್ಲಕ್ಕ ನೀನು, ಎಷ್ಟೊತ್ತಿನಲ್ಲಂದರೆ ಅಷ್ಟೊತ್ತಿನಲ್ಲೇ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ. ಮಕ್ಕಳ್ಯಾರು ಎದ್ದಿರಲಿಲ್ಲ, ಮಕ್ಕಳನ್ನ ಯಾರೂ ಎಬ್ಬಿಸೋದಕ್ಕೆ ಹೋಗಿಲ್ಲ. ಮತ್ತು ನಿದ್ದೆ ಕೆಟ್ಟರೆ ಬೆಳಗ್ಗೆಲ್ಲ ತೂಗುಡ್ಸ್ಕೊಂಡಿರ್ತಾರೆ ಅಂತೇಳ್ಬಿಟ್ಟು ಮಕ್ಕಳನ್ನೆಲ್ಲ ಏನು ಎಬ್ಬರಿಸ್ಲಿಲ್ಲ, ಮಲ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ವಿ. ಸೊ ಇನ್ನು ನಾವು ಹೋಗಿ ಮಲ್ಕೊಂಡ್ರೆ ಮಲ್ಕೊಂಡಂಗೆ, ಇಲ್ದಿದ್ರೆ ಅಡುಗೆ ಕೆಲಸ ಮುಂದುವರಿಸ್ದಂಗೆ ನಮ್ಮದು. ಗುಡ್ ಮಾರ್ನಿಂಗ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಆಯಿತು, ಮಕ್ಕಳು ರೆಡಿ ಆಯಿತು, ಆರತಿ ತೊಗೊಂಡು ಹೋಗ್ಬೇಕಲ್ವಾ ಅಂತೇಳ್ಬಿಟ್ಟು ಮಗಳಿಗೆಲ್ಲ ರೆಡಿ ಮಾಡಿದ್ವಿ. ಅಕ್ಕನೂ ಸ್ನಾನ ಮಾಡಿ ಅವಳು ರೆಡಿಯಾಗಿದ್ಲು. ಸ್ಟವ್ಗೆಲ್ಲ ಪೂಜೆ ಮಾಡಿಸ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀವಿ. ಅನ್ನ ಬೇಗ ಆಗಿರಲಿ ರೈಸ್ ಒಂದು ಕಡೆ, ತಿಂಡಿಗೆ ಚಿತ್ರಾನ್ನ ಮಾಡಿಬಿಡೋಣ ಅಂತೇಳ್ಬಿಟ್ಟು ಪುಟ್ಟಿ ಚಿತ್ರಾನ್ನ ಗೊಜ್ಜು ಮಾಡಿದ್ಲು. ಹಾಗೆ ಇಲ್ಲಿ ಮಟನ್ ಬೇಯಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಹಸ್ಬೆಂಡು ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ತಿದ್ದಾರೆ.
ಮಾಡಿದೆ. ಮಾಡಿದೆ.
ಅಂದರೆ ನೈಟೇ ಮಿಕ್ಸಿಗೆಲ್ಲ ಹಾಕಿ ಇಟ್ಕೊಂಡ್ಬಿಟ್ಟಿದ್ವಿ, ಬೆಳಗ್ಗೆ ಟೈಮ್ ಇರುತ್ತೋ ಇಲ್ಲೋ ಅಂತೇಳ್ಬಿಟ್ಟು.
ನಿನ್ನೆ ತೋರಿಸ್ದೆ. ಫುಲ್ ಔಟ್ಫಿಟ್ ತೋರಿಸ್ಬೇಕು, ತೋರಿಸ್ಲಾ? ಬಾ ಹಂಗೆ ಮುಂದೆ ಬಾ, ಚೆನ್ನಾಗಿದೆ. ಹಾಯ್, ಚೆನ್ನಾಗಿ ಕಾಣುತ್ತೆ ಈ ಸೀರೆ, ನಂಗೆ ತುಂಬ ಇಷ್ಟ ಆಯಿತು.
ಅದರಲ್ಲಿ ಎಲ್ಲೋ ಹಂಗೆ ನೋಡಿದ್ರೆ ಬೆಂಕಿ ಏನು.
ಸೊ ಆಲ್ಮೋಸ್ಟ್ ಅಡುಗೆ ಕೆಲಸ ಹತ್ತತ್ರ ಮುಗ್ದಿತ್ತು ಅಂತ ಹೇಳ್ಬೋದು, ಒಂದು ಅರ್ಧ ಮುಗ್ದಿತ್ತು. ಹಸ್ಬೆಂಡ್ ನೀನು ಹೋಗಿ ಆರತಿ ನೋಡ್ಕೊಬಂದ್ಬಿಡು ಹೋಗು, ಮತ್ತೆ ಹೋಗೋದಕ್ಕಾಗಲ್ಲ ಎಲ್ಲರೂ ಬಂದಮೇಲೆ ಅಂತ ಹೇಳಿದ್ದಕ್ಕೆ ನಾನು ಪುಟ್ಟಿ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಅಕ್ಕ ಮಕ್ಕಳನ್ನ ಕರ್ಕೊಂಡು ಆರತಿ ಎತ್ಕೊಂಡು ಹೋಗಿದ್ರು. ನಾವಿಲ್ಲಿ ಅಡುಗೆ ಕೆಲಸ ಮಾಡ್ತಿದ್ವಲ್ಲ ಅಂತೇಳಿ ನಾನು ಪುಟ್ಟಿ ಈಗ ಹೊರಟ್ವಿ. ಹಾಗೆ ದೇವ್ರು ಇಲ್ಲಿ ಬರ್ತಾಯಿದೆ ನೋಡಿ, ಆರತಿಗಳೆಲ್ಲರೂ ತೊಗೊಂಡು ಬರ್ತಾಯಿದ್ದಾರೆ. ವೀಡಿಯೋಸ್ ಯಾರು ಮಾಡಬಾರ್ದು ಅಂತ ಹೇಳಿದ್ರು, ಕಾರಣ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ ಜಾಸ್ತಿ ಇಲ್ಲಿ, ಮತ್ತು ಯಾಕೆ ಅದೊಂದು ತೊಂದರೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆ ಅಲ್ಲಿಂದ ಬಂದು ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಅಡುಗೆ ಎಲ್ಲ ಫುಲ್ ರೆಡಿ ಆಗಿಬಿಟ್ಟು ಲಾಸ್ಟ್ ಮುದ್ದೆ ಕಟ್ತಾ ಇರೋದು. ಮುದ್ದೆ ನಾನು ಸ್ವಲ್ಪ ಕಟ್ಟಿದೆ, ಪುಟ್ಟಿಗೆ ಹೇಳ್ದೆ ವೀಡಿಯೋ ಮಾಡ್ಕೋಬೇಕು ನಾನು ಅಂತ. ಸರಿ ನೀನು ಹೋಗು ವೀಡಿಯೋ ಮಾಡ್ಕೊ ಸ್ವಲ್ಪ, ಇನ್ನೇನು ಲಾಸ್ಟ್ ಲಾಸ್ಟ್ ಅಲ್ವಾ ಅಂತ ಹೇಳಿದ್ದಕ್ಕೆ ಬಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಏನೇನು ಅಡುಗೆ ಮಾಡಿದ್ವಿ ಅಂದರೆ ಮಟನ್ ಸಾಂಬಾರು, ಮುದ್ದೆ, ಅನ್ನ ಮತ್ತು ರಸಮ್, ಹಾಗೆ ಚಿಕನ್ ಸಾಂಬಾರು, ನಾಟಿ ಕೋಳಿ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಚಿಕನ್ ಫ್ರೈ, ಕಬಾಬ್ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ವಿ. ನಾವು ತುಂಬ ಜನ ಬರಲ್ಲ ಅಂತ ಅಂದ್ಕೊಂಡ್ವಿ. ಸಖತ್ ನಾವು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.